ಚಿಕ್ಕಬಳ್ಳಾಪುರ ಜಿಲ್ಲೆ ಕ್ಲೀನ್ ಅಂಡ್ ಗ್ರೀನ್ ಮಾಡ್ತೀನಿ ಸಚಿವ ಸುಧಾಕರ್. ಜಯಂತಿಗಳು ಕೇವಲ ಸಮುದಾಯಗಳಿಗೆ ಸೀಮಿತವಲ್ಲ, ಉತ್ತಮ ಸಾಧನೆ ತೋರಿದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಚಿಂತಾಮಣಿ ಚಿಂತಾಮಣಿ ಸೇರಿದಂತೆ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಬೇಕಾದ ಜವಾಬ್ದಾರಿ ನನ್ನ ಮೇಲಿದ್ದು, ಈ ನಿಟ್ಟಿನಲ್ಲಿ mission Chikkaballapur clean and green plastic ಮುಕ್ತ ಜಿಲ್ಲೆ ಮಾಡುವ ಮತ್ತು ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ, ಯುವಕರಿಗೆ ಉದ್ಯೋಗದಲ್ಲಿ ಆದ್ಯತೆ ನೀಡುವ ನಿಟ್ಟಿನಲ್ಲಿ ಸಾಕಷ್ಟು ಯೋಜನೆ ರೂಪಿಸಬೇಕಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹಾಗೂ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ತಾಲೂಕು ಪಂಚಾಯಿತಿ ಸಭಾಂಗಣದ ಆವರಣದಲ್ಲಿ ನಡೆದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾಲ್ಕನೇ ಜಯಂತಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಸಮಗ್ರ ಯೋಜನೆ ರೂಪಿಸಿ ಮಾದರಿ ಜಿಲ್ಲೆಯನ್ನಾಗಿ ರೂಪಿಸುವ ಮಹತ್ವಾಕಾಂಕ್ಷೆ ಹೊಂದಿದ್ದು, ಅದಕ್ಕೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಎಲ್ಲರ ಸಹಕಾರ ಅಗತ್ಯವೆಂದರು. ಯಾವುದೇ ನದಿ ನಾಲೆಗಳಿಲ್ಲದ ಕೃಷಿಯನ್ನೇ ನಂಬಿ ಜೀವನ ಸಾಗಿಸುತ್ತಿರುವ ಅವಿಭಜಿತ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಕೆರೆಗಳನ್ನು ತುಂಬಿಸುವ ನಿಟ್ಟಿನಲ್ಲಿ ಎನ್ ವ್ಯಾಲಿ, ಕೆಸಿ ವ್ಯಾಲಿ ಸೇರಿದಂತೆ ಯಾವುದೇ ಮೂಲದಿಂದ ನೀರು ಲಭ್ಯವಾದರೂ ಅದನ್ನು ಸದುಪಯೋಗಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತನಾಗ್ತೇನೆಂದು ಹೇಳಿದರು. ಜಯಂತಿಗಳು ಯಾವುದೇ ಸಮುದಾಯಕ್ಕೆ ಸೀಮಿತವಾಗದೆ ಎಲ್ಲ ಸಮುದಾಯದವರು ಜಯಂತಿಗಳಲ್ಲಿ ಭಾಗವಹಿಸಿದಾಗ ಮಾತ್ರ ಜಯಂತಿಗಳಿಗೆ ಅರ್ಥ ಬರುವುದೆಂದು ನುಡಿದ ಅವರು, ಜಯಂತಿಗಳು ಕೆಲ ಸಮುದಾಯಗಳಿಗೆ ಸೀಮಿತವಾಗ್ತಿರುವುದು ವಿಷಾದದ ಸಂಗತಿ. ಎಲ್ಲರೂ ಒಟ್ಟಾಗಿ ಬೆರೆತು ನಡೆದಾಗ ಮಾತ್ರ ಸಮುದಾಯದ ಅಭಿವೃದ್ಧಿ ಸಾಧ್ಯವಾಗುವುದೆಂದರು. ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಟಿ ಕೋನರೆಡ್ಡಿ ಮಾತನಾಡಿ, ಇಲ್ಲಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡುವುದು ಸೂಕ್ತವೆಂದು, ಈ ನಿಟ್ಟಿನಲ್ಲಿ ತಾವುಗಳು ಕಾರ್ಯಪ್ರವೃತ್ತರಾಗಬೇಕೆಂದು ಉನ್ನತ ಶಿಕ್ಷಣ ಸಚಿವರಾದ ಸುಧಾಕರ್ ಅವರಿಗೆ ತಮ್ಮ ಭಾಷಣದಲ್ಲಿ ಮನವಿ ಮಾಡಿದರು. ನಾಡಪ್ರಭು ಕೆಂಪೇಗೌಡರ ಕುರಿತು ಉಪನ್ಯಾಸಕ ಡಾಕ್ಟರ್ ಮುನಿರೆಡ್ಡಿ ಉಪನ್ಯಾಸ ಮಂಡಿಸಿದರು. ಸಮುದಾಯದಲ್ಲಿ ವಿವಿಧ ರಂಗಗಳಲ್ಲಿ ಉತ್ತಮ ಸಾಧನೆ ತೋರಿದವರಿಗೆ ಸನ್ಮಾನಿಸಲಾಯಿತು ಹಾಗೂ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ತಲಾ ಐದು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ನೀಡಲಾಯಿತು. ಒಕ್ಕಲಿಗರ ಸಮುದಾಯದ ವತಿಯಿಂದ ಸಚಿವ ಸುಧಾಕರ್ ಅವರನ್ನು ಸನ್ಮಾನಿಸಿ ಖಡ್ಗ ಮತ್ತು ಕೆಂಪೇಗೌಡರ ಪುತ್ಥಳಿಯನ್ನು ನೀಡಲಾಯಿತು. ತಹಶೀಲ್ದಾರ್ ಗಿರೀಶ್ ಬಾಬು, ತಾಲೂಕು ಪಂಚಾಯಿತಿ ಇಒ ರವಿಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವೆಂಕಟೇಶಪ್ಪ, ಅಬಕಾರಿ ಇಲಾಖೆ ಮಂಜುನಾಥ್, ಪೌರಾಯುಕ್ತ ರಾಘವೇಂದ್ರ ಗುರು, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ doctor Ramesh, M N Anjaneyappa, R Ashok Kumar, R Venkataramana Reddy, Janardhan Reddy, ನಗರಸಭಾ ಸದಸ್ಯರಾದ ಜಗದೀಶ್, ಹರೀಶ್ ಕೆವಿ, ರೆಡ್ಡಪ್ಪ, ರಾಣಿಯಮ್ಮ ಸೇರಿದಂತೆ ಸಮುದಾಯದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ಹಾಗೂ ಅದರ ಜೊತೆಗೆ ಮಾರ್ಗದರ್ಶನವನ್ನು ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀವಿ.
ನಿತ್ಯ.
ಸನ್ಮಾನ ಮಾಡಿದಂತಹ ಎಲ್ಲ ಸಮುದಾಯದ ಮುಖಂಡರಿಗೆ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಮುಂದಿನ ಕಾರ್ಯಕ್ರಮ.
ಇದ್ದಂತ ಒಬ್ಬ ದಾರ್ಶನಿಕ ಅಥವಾ ದೂರದೃಷ್ಟಿಯುಳ್ಳ ವ್ಯಕ್ತಿ ಅಂತಕ್ಕಂಥದ್ದು ಹೇಳಲಿಕ್ಕೆ ಕಷ್ಟ ಆಗ್ತದೆ. ಈಗಾಗಲೇ ಬೆಂಗಳೂರಿನಲ್ಲಿ ಇವತ್ತಿಗೂ ಪುರಾವೆಗಳಿದ್ದಾವೆ. ಏನು ಕೆಂಪೇಗೌಡರು ಕಂಡಂತ ಕನಸು ಬೆಂಗಳೂರು, ಬೆಂದಕಾಳೂರು ನಾನಾ ರೀತಿಯಲ್ಲಿ ಇವತ್ತು ಅದನ್ನ ಕರಿತೀವಿ. ಅಲ್ಲಿ ಯಾವ ರೀತಿ ಭವಿಷ್ಯತ್ತಿನ ನಗರ ನಿರ್ಮಾಣ ಆಗ್ಬೇಕು, ಎಲ್ಲಿ ತನಕ ನಗರ ನಿರ್ಮಾಣ ಆಗ್ಬೇಕು ಅಂತಕ್ಕಂಥದ್ದನ್ನ ಮತ್ತು ಯಾವ ರೀತಿ ಒಂದು ನಗರ ನಿರ್ಮಾಣ ಆಗ್ಬೇಕು ಅಂತಕ್ಕಂಥ ಒಂದು ದೂರದೃಷ್ಟಿ ಇತ್ತಲ್ಲ, ಅದನ್ನ ನಾವು ಯಾರು ಇವತ್ತಿಗೂ ಅದೇ ಹಾದಿಯಲ್ಲಿ ಅದೇ ರೀತಿಯಲ್ಲಿ ಇವತ್ತು ಒಂದು ಸಮಾಜ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಕೆರೆಗಳು, ಅಸಂಖ್ಯಾತ ಕೆರೆಗಳು, ಇವತ್ತು ಇದನ್ನ ಒಬ್ರು ಇಬ್ರು ನಿರ್ಮಾಣ ಮಾಡಿರ್ತಕ್ಕಂಥದ್ದಲ್ಲ. ಬಹಳಷ್ಟು ಜನ ಭವಿಷ್ಯತ್ತಿನ ಪೀಳಿಗೆಗೆ ಅದನ್ನ ಕೊಟ್ಟು ಕೊಟ್ಟು ಹೋಗಿರ್ತಕ್ಕಂಥದ್ದು. ಇವತ್ತಿಗೂ ನಾವು ಕೆರೆಗಳ ನಿರ್ಮಾಣ ಅಂತಕ್ಕಂಥದ್ದನ್ನ ಕೈ ಬಿಟ್ಟು ಇವತ್ತು ದೊಡ್ಡ ದೊಡ್ಡ ಅಣೆಕಟ್ಟೆಗಳ ರೀತಿಯಲ್ಲಿ ಇವತ್ತು ಅದನ್ನ ಬದಲಾವಣೆಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಿಂದ ಅಭಿವೃದ್ಧಿ ಅಂತಕ್ಕಂಥದ್ದು ನಿರಂತರ ನಿರಂತರ ಅದರಲ್ಲಿ ಬದಲಾವಣೆಗಳನ್ನ, ಹೊಸತನವನ್ನ ಕಾಣ್ತಾ ಇರ್ತಕ್ಕಂಥ ಒಂದು ಪ್ರಕ್ರಿಯೆ. ಹಿಂದೆ ಆ ಕಾಲದಲ್ಲಿ ಓಡಾಡಬೇಕಾದ್ರೆ ಎತ್ತಿನ ಗಾಡಿನೇ ಸುಮಾರು ಇವತ್ತು ಜಯಂತಿಗಳನ್ನ ಘೋಷಣೆ ಮಾಡಿ ಇವತ್ತು ನಾವು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ನನ್ನ ಅರ್ಥದಲ್ಲಿ ಈ ಜಯಂತಿಗಳನ್ನ ನಾವು ನಮ್ಮ ಮಕ್ಕಳಿಗೆ ಏನು ಇವತ್ತು ಈ ವ್ಯಕ್ತಿಗಳ ಬಗ್ಗೆ ಇವರೆಲ್ಲರ ಬಗ್ಗೆ ನಾವು ಇವತ್ತು ವೇದಿಕೆಯಲ್ಲಿ ಒಂದು ಕಡೆ ಚರ್ಚೆ ಮಾಡ್ತಾ ಇದ್ದೀವಿ. ಬಹುಶಃ ಇದು ಪ್ರತಿಯೊಂದು ಶಾಲೆಯ ಮಟ್ಟದಲ್ಲಿ ಆ ಒಂದು ದಿವಸ ಒಂದು ಹದಿನೈದು ನಿಮಿಷ ಅಥವಾ ಅರ್ಧ ಗಂಟೆ ಆ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರು ಅವರು ನಡೆದು ಬಂದ ದಾರಿಯ ಇತಿಹಾಸದ ಬಗ್ಗೆ ಮತ್ತು ಅವರು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳ ಬಗ್ಗೆ ಮಕ್ಕಳಿಗೆ ಹೇಳಿದಾಗ ಎಲ್ಲೋ ಒಂದು ಕಡೆ ಅವರಲ್ಲಿ ಸ್ಥಿರವಾಗಿ ಆ ವಿಷಯಗಳು ಉಳಿತಕ್ಕಂಥದ್ದಾಗ್ತದೆ. ಅವರ ಜೀವನಗಳಲ್ಲಿ ಆ ರೀತಿ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು, ಆ ಮಟ್ಟಕ್ಕೆ ನಾವು ಬೆಳಿಬೇಕು, ನಾವು ಈ ದೇಶಕ್ಕೆ ನಮ್ಮದೇ ಆದಂತ ಒಂದು ಕೊಡುಗೆಯನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಆ ಮಕ್ಕಳಲ್ಲಿ ನಾವು ಪ್ರೇರೇಪಣೆ ಮಾಡ್ದಂಗೆ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಅದರಿಂದ ಇವೆಲ್ಲರ ಅರ್ಥ ಇಷ್ಟೇ, ಅವರು ತೋರಿಸ್ಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಇವತ್ತು ನಾವೆಲ್ಲರೂ ಸಾಗಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲೇ ಇವತ್ತು ನಾನು ಕೂಡ ಇಂಥ ಎಲ್ಲ ಮಹನೀಯರು ತೋರಿಸ್ಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಇವತ್ತು ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿ ನಿಂತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರ ಏಳಿಗೆ ಮುಖ್ಯ. ಇವತ್ತು ಏನು ನಮ್ಮ ಸಮಾಜ ಜಾತಿಗಳ ಹೆಸರಲ್ಲಿ ಇವತ್ತು ಬೇರ್ಪಟ್ಟಿದೆ, ಆ ಸಮಾಜವನ್ನ ಒಗ್ಗೂಡಿಸ್ತಕ್ಕಂಥದ್ದು ಬಹಳ ಮುಖ್ಯ ಇವತ್ತು ನಮ್ಮೆಲ್ಲರ ಮುಂದೆ ಇರ್ತಕ್ಕಂಥ ಸವಾಲು. ಅದು ಒಂದಾಗಬೇಕು ಅಂತ ಹೇಳಿದ್ರೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಮಾನತೆಯನ್ನ ನಾವು ಕಂಡಾಗ ಮಾತ್ರ ಈ ಒಂದು ವ್ಯವಸ್ಥೆ ಬದಲಾಗ್ತದೆ, ಸಮಾಜ ಒಂದಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ನಿಟ್ಟಿನಲ್ಲಿ ಈಗಾಗಲೇ ಬಹಳಷ್ಟು ಪ್ರಯತ್ನಗಳಾಗಿದ್ದಾವೆ, ಆದ್ರೆ ನಮ್ಮ ಮನಸ್ಸುಗಳಲ್ಲಿ ಬದಲಾವಣೆ ಆಗ್ಬೇಕು. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಮನಸ್ಸುಗಳಲ್ಲಿ ಬದಲಾವಣೆ ಆಗ್ಬೇಕು. ನಾವೆಲ್ಲರೂ ಒಂದೇ ಅಂತಕ್ಕಂಥದ್ದು. ನಾವೆಲ್ಲರೂ ಇವತ್ತು ಜಾತ್ಯತೀತ ನೆಲೆಗಟ್ಟಿನ ಅಡಿಯಲ್ಲಿ ನಮ್ಮ ಧರ್ಮ ಯಾವುದೇ ಇರ್ಬೋದು, ಧರ್ಮ ಯಾವುದೇ ಇದ್ರೂ ಕೂಡ ನಾವೆಲ್ಲ ಮಾನವರು, ನಾವೆಲ್ಲ ಒಂದೇ, ಮೂಲ ನಾವೆಲ್ಲರೂ ಒಂದೇ ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ನಾವು ಒಬ್ಬರಿಗೆ ಒಬ್ಬರಿಗೂ ನಾವು ಸಹಾಯವಾಗಿ ನಿಂತು ಸಮಾಜದಲ್ಲಿ ಉತ್ತಮ ಸೌಹಾರ್ದಯುತವಾದಂಥ ವಾತಾವರಣ ಸೃಷ್ಟಿ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಕ್ಕಂಥದ್ದು ಅತ್ಯ ಅತಿ ಮುಖ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗಾಗಲೇ ನಮ್ಮ ಒಕ್ಕಲಿಗರ ಸಂಘದ ನಿರ್ದೇಶಕರು ಮಾತಾಡುವಂಥ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನ ಹೇಳಿದ್ದಾರೆ. ಈಗ ಬಹಳಷ್ಟು ದಿನಗಳ ಹಿಂದೆ ನಾವು ಈ ಭಾಗದಲ್ಲಿ ಅಂತರ್ಜಲ ವೃದ್ಧಿ ಮಾಡಬೇಕು ಅಂತೇಳಿ ಅದರಲ್ಲಿ ಕೆಲವು ನ್ಯೂನತೆಗಳಿತ್ತು. ನಾನು ಆ ಸಂದರ್ಭದಲ್ಲಿ ಅದನ್ನ ಸಂಬಂಧಪಟ್ಟವರ ಗಮನಕ್ಕೆ ತಂದೆ, ಆದ್ರೆ ಅವರು ಬೇರೆ ಬೇರೆ ಕಾರಣಗಳಿಂದ ಅದನ್ನ ಸರಿ ಮಾಡಿರಲಿಲ್ಲ. ಇವತ್ತು ಒಂದು ತಿಂಗಳಾಗಿದೆ ನಾನು ಮಂತ್ರಿಯಾಗಿ, ಇವತ್ತಿಗೆ ಒಂದು ತಿಂಗಳಾಗಿದೆ. ಈಗಾಗಲೇ ಈ ಎಲ್ಲ ವಿಚಾರಗಳು ಮೊನ್ನೆ ಭಾನುವಾರ ಸುಮಾರು ಒಂದು ಗಂಟೆ ಹೊತ್ತು ನಾನು ಅಧಿಕಾರಿಗಳನ್ನ ಕರೆಸಿ ಎತ್ತಿನಹೊಳೆ ಯೋಜನೆ ಬಗ್ಗೆ ವಿಚಾರ ತಿಳ್ಕೊಂಡೆ. ಕೆಲವು ಸಮಸ್ಯೆಗಳು ಕಂಡಾಗ ನಿನ್ನೆ ಬೆಳಗ್ಗೆ ಸುಮಾರು ಎರಡೂವರೆ ಮೂರು ಗಂಟೆಗಳು ಹಿರಿಯ ಅಧಿಕಾರಿಗಳನ್ನ ಕರೆಸಿ ಇದು ಯಾವ ರೀತಿ ಅನುಷ್ಠಾನ ಆಗ್ಬೇಕು, ನಮ್ಮ ಭಾಗದಲ್ಲಿ ಏನು ಆಗ್ಬೇಕು, ನಮ್ಮ ಭಾಗದ ರೈತರಿಗೆ ಯಾವ ರೀತಿ ಇದರಿಂದ ಅನುಕೂಲ ಆಗ್ಬೇಕು ಅಂತಕ್ಕಂಥದ್ರ ಜೊತೆಗೆ ಎಷ್ಟು ನಮಗೆ ನೀರಿನ ಲಭ್ಯತೆ ಇದೆ ಆ ಒಂದು ಯೋಜನೆಯಲ್ಲಿ ಮತ್ತು.